ಕಲ್ಪಾಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ನಾನಿವತ್ತು ರವೆಯಿಂದ ತುಂಬ ಒಳ್ಳೆಯ ರೆಸಿಪಿ ಮಾಡ್ತಾ ಇದ್ದೀನಿ ಸಖತ್ತು ಟೇಸ್ಟಿಯಾಗಿರುತ್ತೆ ನೋಡ್ಕೊಳ್ಳೋಣ ಬನ್ನಿ ಯಾವ ರೀತಿ ಅಂತ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಎರಡು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಮೂರು ಹಸಿರು ಮೆಣಸಿನಕಾಯಿ ಹಾಗೂ ಕ್ಯಾಪ್ಸಿಕಮ್ ಒಂದು ಮೀಡಿಯಮ್ ಸೈಜಿಂದು ಕ್ಯಾಪ್ಸಿಕಮ್ ಒಂದು ಹಾಕ್ಕೊಂಡು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡಬೇಕು ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು ಅಲ್ಲಿವರೆಗೆ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ ಆಮೇಲೆ ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ ನಾಲ್ಕು ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ ನಾಲ್ಕು ಕಪ್ಪು ಆಯಿತು ಕ್ಯಾರೆಟ್ ಹಾಕ್ಕೊಳ್ತಿದ್ದೀನಿ ತುರಿದಂತಹ ಕ್ಯಾರೆಟು ಒಂದು ಕ್ಯಾರೆಟನ್ನು ಬಿಟ್ಟು ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ ಬೇಯಿಸಿದ ಆಲೂಗೆಡ್ಡೆ ಒಂದು ಬೇಯಿಸ್ಬಿಟ್ಟು ಅದನ್ನು ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ಒಂದು ಆಲೂಗೆಡ್ಡೆ ಸ್ಮೂತ್ ಬರುತ್ತೆ ತುಂಬ ಆದ್ದರಿಂದ ನಾನು ಆಲೂಗೆಡ್ಡೆನ ಹಾಕ್ಕೊಂಡಿರೋದು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ಎಲ್ಲ ಆಲೂಗೆಡ್ಡೆ ಹಾಕ್ಕೊಂಡ್ಮೇಲೆ ಎಲ್ಲ ಮಿಕ್ಸ್ ಮಾಡಿಕೊಂಡೆ ನೋಡಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಕುದ್ದ ನಂತರ ಎರಡು ಕಪ್ ರವೆನ ಇದಕ್ಕೆ ಇದ್ದೀನಿ ಎರಡು ಕಪ್ ರವೆಗೆ ನಾನು ನಾಲ್ಕು ಕಪ್ಪು ನೀರನ್ನು ಹಾಕ್ಕೊಂಡಿದ್ದೀನಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಗಂಟಿಲ್ಲದ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು ಒಂದು ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡ್ಕೋಬೇಕು ಈಗ ನೋಡಿ ಪೂರ್ತಿಯಾಗಿ ನಾನೆಲ್ಲ ಕಲಿಸ್ಕೊಂಡಿದ್ದೀನಿ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಕರೆಕ್ಟಾಗಿ ಇದು ಸೆಟ್ ಆಗಿದೆ ಒಂದು ಗಂಟಿಲ್ಲ ಒಂದು ಗಂಟಿಲ್ಲ ಹಾಗೆ ಮಾಡ್ಕೊಂಡಿದ್ದೀನಿ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಅಗಲ ಮಾಡಿಬಿಟ್ಟು ತಣ್ಣಗಾಗದಕ್ಕೆ ಬಿಡ್ತೀನಿ ಪೂರ್ತಿಯಾಗಿ ಅದು ತಣ್ಣಗಾಗಿದೆ ನೋಡಿ ಸ್ವಲ್ಪ ಕೈಗೆ ಬೆಚ್ಚಗಿದ್ರೂ ನಡೆಯುತ್ತೆ ಈಗ ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ ಎರಡು ಟೇಬಲ್ ಸ್ಪೂನಿನಷ್ಟು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ ಬಿಳಿ ಎಳ್ಳು ಅಥವಾ ಕಪ್ಪು ಎಳ್ಳು ಯಾವುದನ್ನಾದರೂ ಹಾಕ್ಕೊಬೋದು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಅಕ್ಕಿ ಹಿಟ್ಟು ಇದು ನಾಲ್ಕು ಟೇಬಲ್ ಸ್ಪೂನಿನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಅದು ಬೈಂಡಿಂಗಿಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ ನಾವು ಮಾಡೋ ತಿಂಡಿ ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಹದಕ್ಕೆ ಇದೆ ಹಿಟ್ಟು ಈ ಥರ ಇದೆ ಕೈಗೆ ಎಣ್ಣೆ ಸವರ್ಕೊಂಡಿದ್ದೀನಿ ಎರಡು ಕೈಗೂ ಕೂಡ ಎಣ್ಣೆನ ಸವರ್ಕೊಂಡ್ಬಿಟ್ಟು ಸ್ವಲ್ಪ ಮಾಡಿಕೊಂಡಂತಹ ರವೆಯ ಹಿಟ್ಟನ್ನು ತಗೊಳ್ತಾ ಇದ್ದೀನಿ ನೋಡಿ ತೊಗೊಂಬಿಟ್ಟು ಉಂಡೆ ಮಾಡ್ಕೋಬೇಕು ಎರಡು ಕೈಯಿಂದ ಈ ರೀತಿ ದುಂಡಗೆ ಈ ರೀತಿ ಉಂಡೆ ಮಾಡಿಕೊಂಡು ಸ್ವಲ್ಪ ಫ್ಲ್ಯಾಟ್ ಮಾಡ್ಕೊಳ್ತಾ ಇದೀವಿ ನೋಡಿ ಇನ್ನೂ ಅಗಲ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಕೊಂಬಿಟ್ಟು ಕೈಯಲ್ಲಿ ಸ್ವಲ್ಪ ಹೀಗಂದರೆ ಇನ್ನೂ ಅಗಲ ಆಗತ್ತೆ ನೋಡಿ ಈ ಥರ ಮಾಡ್ಕೋಬೇಕು ಕರೆಕ್ಟಾಗಿ ಈ ರೀತಿಯಾಗಿ ಎಲ್ಲ ಮಾಡ್ಕೊಳ್ಳಿ ಚಿಕ್ಕದು ದೊಡ್ಡದಾದರೂ ಕೂಡ ನಡೆಯುತ್ತೆ ನಿಮಗೆ ಯಾವ ಶೇಪ್ ಬೇಕಾದರೂ ನೀವು ಮಾಡ್ಕೋಬೋದು ಹೀಗೆ ನಾನು ಎಲ್ಲದನ್ನು ಮಾಡಿ ಇಟ್ಕೊಳ್ತಾ ಇದ್ದೀನಿ ಇನ್ನೊಂದು ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇದನ್ನು ಕೂಡ ಅದೇ ರೀತಿ ಮಾಡ್ಕೊಳ್ತಾ ಇದ್ದೀನಿ ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದಕ್ಕೆ ರವೆಯಲ್ಲಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಮಧ್ಯಭಾಗ ತುಂಬ ಆಗಬಾರ್ದು ಎಲ್ಲ ಕಡೆ ಒಂದೇ ಥರ ಆಗಬೇಕು ಫ್ಲಾಟ್ ಆಗಿ ಎಲ್ಲ ಕಡೆ ಒಂದೇ ಸಮ ಬರೋ ಹಾಗೆ ಈ ರೀತಿ ಮಾಡ್ಕೋಬೇಕು ಎಲ್ಲದನ್ನು ಇದೇ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಅದು ತವಾ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ತುಂಬ ಎಣ್ಣೆಯನ್ನು ಇದಕ್ಕೆ ಬೇಕಾಗೋದಿಲ್ಲ ಲೈಟಾಗಿ ಹಚ್ಕೊಂಡ್ರೂ ಸಾಕಾಗತ್ತೆ ಈಗ ನಾನು ಮಾಡಿಕೊಂಡಂತಹ ಬಿಲ್ಲೆಗಳೆಲ್ಲ ಇಟ್ಕೊಳ್ತಾ ಇದ್ದೀನಿ ನೋಡಿ ತುಂಬ ಈಸಿ ಮಾಡೋದಿದ್ದು ತಿಂಡಿ ತಿನ್ನೋದಕ್ಕೆ ಮಾತ್ರ ಸಖತ್ತು ತುಂಬಾ ಚೆನ್ನಾಗಿರುತ್ತೆ ಈ ಥರ ತಿಂಡಿಗಳೆಲ್ಲ ಮಾಡಿಕೊಟ್ರೆ ಮಕ್ಕಳಿಗಂತೂ ತುಂಬನೇ ಖುಷಿಯಾಗುತ್ತೆ ಲಂಚ್ ಬಾಕ್ಸ್ ಅವತ್ತು ಖಂಡಿತ ಖಾಲಿ ಮಾಡ್ಕೊಂಡು ಬರೋದು ಗ್ಯಾರಂಟಿ ದೊಡ್ಡವರಿಗೂ ಕೂಡ ಇದು ತುಂಬನೇ ಚೆನ್ನಾಗಿರುತ್ತೆ ಲಂಚ್ ಬಾಕ್ಸಿಗೆಲ್ಲ ತೊಗೊಂಡೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ ತಣ್ಣಗಾದರೂ ಇದು ಮೃದುವಾಗಿ ತುಂಬಾ ಚೆನ್ನಾಗಿರುತ್ತೆ ಖಂಡಿತ ಎಲ್ಲರೂ ಈ ತಿಂಡಿನ ಟ್ರೈ ಮಾಡಿ ಮಾಡೋದಕ್ಕೂ ಕೂಡ ತುಂಬನೇ ಸುಲಭ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ ಈಗ ಎಣ್ಣೆನ ಸವರ್ಕೊಂಡೆ ನೋಡಿ ಮೇಲುಗಡೆ ಕೂಡ ಸ್ವಲ್ಪ ಸವರ್ಕೊಂಡ್ರೆ ಸಾಕು ಎಣ್ಣೆ ಎಲ್ಲ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ಎಳ್ಳು ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು ಕ್ರಿಸ್ಪಿಯಾಗಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡ್ರೆ ನೋಡಿ ನಾನು ಹೀಗೆ ಎಲ್ಲ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ ಸ್ವಲ್ಪ ಹೊತ್ತು ಮತ್ತೆ ಬಿಟ್ಟು ಬಿಟ್ಟಿದ್ದನ್ನು ಮತ್ತೆ ತಿರುವಿ ಹಾಕೋಬೇಕು ಒಂದು ಮೂರು ಮಗಳು ಬೇಯಿಸ್ಕೊಂಡ್ರೆ ಚೆಂದ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ತುಂಬ ಜೋರು ಇರಲಿ ಇದನ್ನ ಬೇಯಿಸ್ಕೋಬೇಡಿ ಮೀಡಿಯಂ ಫ್ಲೇಮ್ನಲ್ಲೇ ಇರಲಿ ಇನ್ನು ಸ್ವಲ್ಪ ಕಡಿಮೆ ಫ್ಲೇಮ್ ಇದ್ರೂ ತಿರುವಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ ಒಟ್ಟು ಮೂರು ಮಗಳು ನಾನು ಬೇಯಿಸ್ಕೊಳ್ತಾ ಇದ್ದೀನಿ ಇದನ್ನ ಆಲೂಗೆಡ್ಡೆ ಹಾಕಿರೋದ್ರಿಂದ ಸ್ಮೂತಾಗಿ ತುಂಬಾ ಚೆನ್ನಾಗಿರುತ್ತೆ ನಾನು ಇದಕ್ಕೆ ಏನೂ ಆಗಲಿ ಸೋಡಾ ಯಾವುದನ್ನು ಕೂಡ ಉಪಯೋಗಿಸಿಲ್ಲ ಎಲ್ಲ ಆರೋಗ್ಯವಾಗಿರುವ ಪದಾರ್ಥಗಳನ್ನೇ ಇದರಲ್ಲಿ ಬಳಸಿರೋದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು ನೋಡಿ ಮತ್ತೆ ಎಲ್ಲ ತಿರುವಿ ಹಾಕೊಂಡೆ ಯಾವ ಥರ ಕಲರ್ ಬಂದಿದೆ ನೋಡಿ ಹೀಗೆ ಬೇಯಿಸ್ಕೊಂಡ್ರೆ ಸಾಕು ನೀವು ಈಗ ಆ ಕಡೆ ಕೂಡ ಸ್ವಲ್ಪ ಹೊತ್ತು ಬೆಂದ ನಂತರ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ ಇಷ್ಟೊಂದು ಚೆನ್ನಾಗಿರುವ ತಿಂಡಿಗೆ ಏನಂತ ಹೆಸರಿಡೋದು ನೀವೇ ಒಂದು ಹೆಸರಿಟ್ಬಿಟ್ಟು ನನಗೆ ಕಮೆಂಟ್ಸ್ ಮೂಲಕ ಖಂಡಿತವಾಗಿ ತಿಳಿಸಿ ನಾನು ಎಲ್ಲದನ್ನು ಈ ರೀತಿ ಬೇಯಿಸಿ ಇಟ್ಕೊಂಡಿದ್ದೀನಿ ನೋಡಿ ನಿಮಗೆಲ್ಲ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಇದು ಚಟ್ನಿ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ ಹಾಗೆ ಕೂಡ ತಿನ್ಬೋದು ಮಕ್ಕಳೆಲ್ಲ ಹಾಗೆ ತಿಂತಾರೆ ನೀವು ಮೆಣಸಿನ್ಕಾಯಿ ಬದಲು ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಮಕ್ಕಳು ತಿನ್ನೋದಾದರೆ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದ್ರಾಯಿತು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು ಇಲ್ಲಾಂದರೆ ಚಿಲ್ಲಿ ಫ್ಲೇಕ್ಸ್ ಕೂಡ ನೀವು ಹಾಕ್ಕೋಬೋದು ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಮರೆಯಬೇಡಿ ಎಲ್ಲರಿಗೂ ನನ್ನ ಧನ್ಯವಾದಗಳು